ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರದ ಅಧೀನ ಕಾರ್ಯದರ್ಶಿಗಳಿಂದ ಒಂದು ಸುತ್ತೋಲೆ ಬಿಡುಗಡೆ ಆಗಿದೆ. ಸೊ ಯಾವುದೇ ರೀತಿಯ ಹೊಸ ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಬೇಡಿ ಅಂತಕ್ಕಂಥ ಒಂದು ವಿಚಾರವನ್ನು ಒಳಗೊಂಡಂತೆ. ಸೊ let's begins, ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಇದ್ಯಾವುದೋ ಹಳೆ ಸುದ್ದಿ ಮುಂಚೆ ಹೇಳಿದ್ರಲ್ಲ ಅಂತ ನೀವು ಕೇಳ್ಬೋದು, ಬಟ್ ಡೇಟ್ ಅಬ್ಸರ್ವ್ ಮಾಡಿ, 25/11/2024. ನೋಡಿ, ಇದು ಜಸ್ಟ್ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್. ಇದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿರುವಂಥದ್ದು. ಸಬ್ಜೆಕ್ಟ್ ಏನು ಹೇಳಿದರೆ ಇಲ್ಲಿ, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವುದನ್ನು ತಡೆ ಹಿಡಿಯೋ ಬಗ್ಗೆ. ಯಾರೂ ಕೂಡ ಕನ್ಫ್ಯೂಸ್ ಒಳಗಾಗಬೇಡಿ. ಇಲ್ಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಸಿವಿಲ್ ಸೇವೆಗೆ ಸಂಬಂಧಪಟ್ಟಂಥ ಹುದ್ದೆಗಳು ಅಂತ ಏನಿದೆ ಆ ಹುದ್ದೆಗಳಿಗೆ ಯಾವುದೇ ನೋಟಿಫಿಕೇಷನ್ ಮಾಡಬೇಡಿ. ಏಕೆಂದರೆ ಈಗ ಒಳ ಮೀಸಲಾತಿ ಅಂತಕ್ಕಂಥದ್ದು ಪರಿಪೂರ್ಣ ಪ್ರಮಾಣದಲ್ಲಿ ಜಾರಿ ಆಗೋ ತನಕ, ಅಥವಾ ಅದು ವರದಿಗಳು ಏನಾಗಿದೆ ಅದು ಪೂರ್ಣ ಪ್ರಮಾಣದಲ್ಲಿ ಎಲ್ಲವೂ ಅದು ಅದ್ರ ಬಗ್ಗೆ ಕ್ಲಿಯರ್ ಪಿಕ್ಚರ್ ಸಿಗೋ ತನಕನೂ ಕೂಡ. ಸೊ ವಿಶೇಷವಾಗಿ ಸ್ಪೆಷಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವುದನ್ನು ತಡೆ ಹಿಡಿಯುವ ಬಗ್ಗೆ ಅಂತ ಹೇಳಿದ್ದಾರೆ. ಈಗ ಅಕ್ಟೋಬರ್ 28 ಅಥವಾ 24ಕ್ಕಿಂತ ಮುಂಚೆ ಯಾವುದೆಲ್ಲ ನೋಟಿಫಿಕೇಷನ್ ಆಗಿತ್ತು ಅದಕ್ಕೆ ಸಮಸ್ಯೆ ಇಲ್ಲ. ಈಗ ಆಫ್ಟರ್ವರ್ಡ್ಸ್, ಈಗ ಅಲ್ಲಿ ಅವ್ರು ಹೇಳಿರುವಂಥದ್ದು ಅಕ್ಟೋಬರ್ 28 ಆನ್ವರ್ಡ್ಸ್ ಯಾವ್ದು ನೋಟಿಫಿಕೇಷನ್ ಅಲ್ಲಿಂದ ಯಾವುದು ಆಗಬಾರ್ದು ಅಂತ. ಸೊ ಅದಕ್ಕಿಂತ ಮುಂಚೆ ನೋಟಿಫಿಕೇಷನ್ ಆಗಿದರೆ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆ ಪ್ರಕ್ರಿಯೆಗಳು ಸಿದ್ಧತೆಗಳೇನಿದೆ ಅದನ್ನು ಮಾಡಲಿಕ್ಕೆ ಅವಕಾಶ ಇದೆ. ಅದು ಯಾವುದೇ ರೀತಿ ಇದಕ್ಕೂ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅಂದರೆ ಸ್ಪೆಸಿಫಿಕ್ಕಾಗಿ ಹೇಳ್ಬಿಟ್ಟಿದ್ದಾರೆ, it is only for civil services ಅಂತ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಷನ್ ಮಾಡಬೇಡಿ ಅಂತ. ಸೊ ಇಲ್ಲಿ ನೋಡಿ, ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇನ್ನೊಂದಷ್ಟು ವಿಚಾರಗಳಿದೆ ಇಲ್ಲಿ. ದಿನಾಂಕ 28/10/2024ರಂದು ನಡೆದ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ದಿನಾಂಕ 28/10 ನಾನು ಹೇಳಿದ್ನಲ್ಲ ಜಸ್ಟ್ ಈಗ ಅಕ್ಟೋಬರ್ 28ನೇ ತಾರೀಕು ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಸಚಿವ ಸಂಪುಟದಲ್ಲಿ ಡಿಸೈಡ್ ಮಾಡಿದಾರಲ್ಲಿ ಏನು ನಿರ್ಣಯ ಮಾಡ್ಕೊಂಡಿದ್ದಾರೆ, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಸಿವಿಲ್ ಸೇವೆಗಳಲ್ಲಿ ಯಾವುದೆಲ್ಲ ಈ ರಿಸರ್ವೇಷನ್ ಕನ್ಸಿಡರ್ ಆಗುತ್ತೆ, ಮೀಸಲಾತಿ ಅನ್ವಯವಾಗುತ್ತೆ, ಆ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ, ಅಂದರೆ ಅಲ್ಲಿಂದ ಅಂತ ಅಕ್ಟೋಬರ್ 28ನೇ ತಾರೀಕಿಂದ ಯಾವುದೇ ಕಾರಣಕ್ಕೂ ಸಿವಿಲ್ ಸರ್ವಿಸ್ಗೆ ಸಂಬಂಧಪಟ್ಟಾಗ, ಅದರಲ್ಲೂ ಭಾಳ ವಿಶೇಷವಾಗಿ ಸಿವಿಲ್ ಸರ್ವಿಸ್ ಹುದ್ದೆಗಳಲ್ಲಿ ರಿಸರ್ವೇಷನ್ ಕನ್ಸಿಡರೇಷನ್ ಅಥವಾ ಮೀಸಲಾತಿ ಅನ್ವಯ ಯಾವ್ಯಾವ ಹುದ್ದೆಗಳಿಗಾಗುತ್ತೆ ಅದನ್ನು ಯಾವುದೇ ಕಾರಣಕ್ಕೂ 28ನೇ ತಾರೀಕಿಂದ ಅಥವಾ ಆ ಕ್ಷಣದಿಂದ ಮುಂದಿನ ಆದೇಶ ಮಾಡೋ ತನಕನೂ ಯಾವುದೇ ರೀತಿಯ ಹೊಸ ಅಧಿಸೂಚನೆಯನ್ನು ಬಿಡುಗಡೆ ಮಾಡಬಾರ್ದು ಅಂತ ಅಥವಾ ಓಡಿಸಬಾರ್ದು ಅಂತ ಇಲ್ಲಿ ಸೂಚನೆ ನೀಡಲಾಗಿದೆ ಸುತ್ತೋಲೆಯ ಒಂದು ರೂಪದಲ್ಲಿ. ಸೊ ಈ ದಿನಾಂಕದ ಪೂರ್ವದಲ್ಲಿ ನೋಡಿ, ಅದನ್ನು ಹೇಳ್ಬಿಟ್ಟಿದ್ದಾರೆ ಅವರು, ಈ ದಿನಾಂಕದ ಪೂರ್ವದಲ್ಲಿ ಅಂದರೆ ಅಕ್ಟೋಬರ್ 28ಕ್ಕಿಂತ ಮುಂಚೆ ಅಂತ, ಈ ದಿನಾಂಕದ ಪೂರ್ವದಲ್ಲಿ ನೇರ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದಲ್ಲಿ ಅಥವಾ ಆಯ್ಕೆಯ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದಲ್ಲಿ ಅಂತಹ ನೇಮಕಾತಿಗಳಿಗೆ ಹೊರಡಿಸಲಾಗಿದ್ದ ಅಧಿಸೂಚನೆ ಅನ್ವಯವೇ ಪೂರ್ಣಗೊಳಿಸಬಹುದಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಆ್ಯಂಡ್ ಬಿಫೋರ್ ಅಕ್ಟೋಬರ್ 28ನೇ ತಾರೀಕಿಂತ ಮುಂಚೆ ಅಥವಾ ಅದಕ್ಕಿಂತ ಪ್ರೀವಿಯಸ್ ಮಂತಲ್ಲಿ ಅದರ ನೋಟಿಫಿಕೇಷನ್ ಆಗಿ ಅದರ ಪ್ರಕ್ರಿಯೆಗಳು ನಡೀತಾ ಇದ್ದರೆ ಯಾವುದೇ ರೀತಿ ಇದಕ್ಕೂ ಅದಕ್ಕೂ ಸಮಸ್ಯೆ ಇಲ್ಲ. ಏನಂದರೆ ಅಕ್ಟೋಬರ್ 28ನೇ ತಾರೀಕು ಅಂದರೆ ಅವತ್ತು ಮತ್ತು ಅದಕ್ಕಿಂತ ನಂತರ ದಿನಗಳಲ್ಲಿ ಯಾವುದೇ ಹೊಸ ನೋಟಿಫಿಕೇಷನ್ ಮಾಡೋ ಹಾಗಿಲ್ಲ ಅಂತ ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಮೇಲ್ಕಂಡ ಸೂಚನೆಗಳನ್ನು ಎಲ್ಲ ಆಯ್ಕೆ ಪ್ರಾಧಿಕಾರಗಳು ಮತ್ತು ನೇಮಕಾತಿ ಪ್ರಾಧಿಕಾರಗಳು ಕಟ್ಟುನಿಟ್ಟಾಗಿ ಪಾಲಿಸತಕ್ಕದ್ದು.
ಇಲ್ಲಿ I think civil ಸರ್ವಿಸ್ಗೆ ಮಾತ್ರ. ಇಲ್ಲಿ ನೀವು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಅಂತ ನೀವು ತಲೆಗೆ, ತುಂಬ ಜನ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಪ್ರಾಬ್ಲಮ್ ಆಗಲ್ವಾ ಹಾಗೆ ಹೀಗೆ ಅಂತಾರೆ ಇಲ್ಲಿ. ಯಾಕೆಂದರೆ ಅವರೇ ಸ್ಪೆಸಿಫಿಕ್ಕಾಗಿ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ರಾಜ್ಯ ಸಿವಿಲ್ ಸೇವೆಗಳಿನ ಹುದ್ದೆಗಳ ನೇಮಕಾತಿಗಾಗಿ ಅದಷ್ಟೇ ಇದು, ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ ಬರಲ್ಲ ಅದು. ಸೊ ಸಿವಿಲ್ ಸರ್ವಿಸಸ್ಗೆ ಪೂರಕವಾದ ಹುದ್ದೆಗಳಿಗೆ ಯಾವುದೇ ಹೊಸ ನೋಟಿಫಿಕೇಷನ್ ಮಾಡಬಾರ್ದು ಅಂತ. ಹಾಗಾಗಿ ಸೊ ಇದು ಸುತ್ತೋಲೆಯ ಪ್ರತಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳೇ ಅವ್ರ ಕಡೆಯಿಂದ ಬಿಡುಗಡೆ ಆಗಿರೋದ್ರಿಂದ ಒಂದು ಸಂಕ್ಷಿಪ್ತವಾಗಿದ್ದರೂ ಕೂಡ it is very important ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಈ ಮಾಹಿತಿಯನ್ನು ಕೊಟ್ಟಿದ್ದು. ಸೊ ಧನ್ಯವಾದ ಈ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.